ಎಕ್ಸಾಂಪಲ್ ಕಾರ್ತಿಕ್ ಅಣ್ಣ ನೋಡಿ, ಕೋಟಿ ಕೋಟಿ ಆಫರ್ ಬಂದ್ರೂ ಅವರು ನನ್ನ ಫ್ಯಾನ್ಸನ್ನ ಹಾಳು ಮಾಡೋಕ್ಕೆ ಇಷ್ಟಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಕೆಲವು ಜನ ಅವ್ರವ್ರ ಫಾಲೋವರ್ಸ್ನ ತುಂಬ ಯೂಸ್ ಮಾಡ್ಕೊತಾರೆ, ತುಂಬ ಅಂದ್ರೆ ತುಂಬ ಯೂಸ್ ಮಾಡ್ಕೊತಾರೆ. ಇದನ್ನ ಆ್ಯಪ್ ಡೌನ್ಲೋಡ್ ಮಾಡಿ, ಆ ಆ್ಯಪ್ ಡೌನ್ಲೋಡ್ ಮಾಡಿ, ಆ ಫಾರಮ್ ಫಿಲಪ್ ಮಾಡಿ, ಇದನ್ನ ಫಿಲಪ್ ಮಾಡಿ ಅಂತೇಳಿ ತುಂಬ ಅಂದ್ರೆ ತುಂಬ ಏನು ಬೇಕಂತೇಳಿ ಅವ್ರವ್ರ ಫಾಲೋವರ್ಸ್ನ ಅವ್ರವ್ರ ಫ್ಯಾನ್ಸ್ನ ಈ ಥರ ಬಳಸ್ಕೊತಾ ಇದ್ದಾರೆ ನಿಜವಾಗ್ಲೂ. ಅದು ನನಗೆ ಯಾಕೋ ತುಂಬ ಇಷ್ಟ ಆಗ್ತಿಲ್ಲ. ಯಾಕಂತಂದ್ರೆ ನಾನು ಆ ಥರ ಡೌನ್ಲೋಡ್ ಮಾಡಿ, ಆ್ಯಪ್ ಡೌನ್ಲೋಡ್ ಮಾಡಿ, ಫೈಲೆಲ್ಲ ಫಿಲಪ್ ಮಾಡಿ ಎಲ್ಲ ಮಾಡಿದ್ರು ಅದರಲ್ಲಿ ಏನೂ ಬರಲಿಲ್ಲ. ಇಷ್ಟು ನಿಮ್ಗೆ ಬರುತ್ತೆ ಅಮೌಂಟು, ಒಂದು ದಿನಕ್ಕೆ ನಾನ್ನೂರು ರೂಪಾಯಿ ಸಂಪಾದನೆ ಮಾಡ್ಬೋದು, ಸಾವಿರ ಸಂಪಾದನೆ ಮಾಡ್ಬೋದು, ಎಲ್ಲ ಸುಳ್ಳು, ನಿಜವಾಗ್ಲೂ ಸುಳ್ಳು. ಆ ಥರ ಯಾರು ಮಾಡೋಕೆ ಹೋಗಬೇಡ, ಆ ಥರ ಯಾರು ಜನಕ್ಕೆ ಮೋಸ ಮಾಡೋಕೆ ಹೋಗಬೇಡಿ. ಯಾರು ಆ ಥರ ವೀಡಿಯೋ ಮಾಡಿದ್ರು ನಿಮ್ಮ ನಿಮ್ಮ ಫಾಲೋವರ್ಸ್ನ, ನಿಮ್ಮ ನಿಮ್ಮ ಫ್ಯಾನ್ಸ್ನ ನೀವೇ ಹಾಳು ಮಾಡಿದಂಗಾಗುತ್ತೆ. ನೀವು ಯಾಕೆ ಆ ಥರ ದುಡ್ಡು ಮಾಡಿ ನಿಮ್ಗೆ ಮೆಚ್ಚಿ ನಿಮ್ಮ ಫಾಲೋವರ್ಸ್ ನಿಮ್ಮ ಜೊತೆ ಬಂದಿದ್ರಂದ್ರೆ ಅವ್ರನ್ನ ಉಳಿಸ್ಕೊಳ್ಳಿ. ಅದು ಬಿಟ್ಟು ಅವ್ರಿಗೆ ಈ ಥರ ಎಲ್ಲ ಸೊಲ್ಯೂಷನ್ ಕೊಡೋಕೆ ಹೋಗ್ಬೇಡಿ. ಪಾಪ ಕೆಲವೊಬ್ರದ್ದು ಎಷ್ಟೆಷ್ಟು ಪ್ರಾಬ್ಲಮ್ಸ್ ಇರ್ತವೆ ನಿಮ್ಗೆ ಗೊತ್ತಿಲ್ಲ, ತುಂಬ ಅಂದ್ರೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಅವ್ರ ಪ್ರಾಬ್ಲಮ್ಸ್ ಆಲೋಚನೆ ಮಾಡಿ ನಾವು ವೀಡಿಯೋ ಮಾಡಬೇಕು ಹೊರತಾಗಿ ಅವರು ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಅವ್ರನ್ನ ಉಪಯೋಗಿಸ್ಕೋಬಾರ್ದು ನನ್ನ ಒಪಿನಿಯನ್. ಫಾರ್ ಎಕ್ಸಾಂಪಲ್ ಕಾರ್ತಿಕ್ ಅಣ್ಣ ನೋಡಿ, ಕೋಟಿ ಕೋಟಿ ಆಫರ್ ಬಂದ್ರೂ ಅವರು ನನ್ನ ಫ್ಯಾನ್ಸನ್ನ ಹಾಳು ಮಾಡೋಕ್ಕೆ ಇಷ್ಟಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಆ ಥರ ಇರಬೇಕು, ಅವ್ರ ಫ್ಯಾನ್ಸನ್ನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ನನ್ನಿಂದ ನನ್ನ ಫ್ಯಾನ್ಸ್ ಹಾಳಾಗೋದು ಬೇಡ. ನಾನು ಇವತ್ತು ನನ್ನ ಫ್ಯಾನ್ಸಿಂದ ಕೋಟಿ ಸಂಪಾದನೆ ಮಾಡ್ಬೋದು, ಆದರೆ ನನ್ನ ಫ್ಯಾನ್ಸ್ ಎಷ್ಟು ನನ್ನಿಂದ ನನ್ನ ಮಾಡಿರ್ತಕ್ಕಂಥ ವೀಡಿಯೋ ನೋಡಿ ಅವ್ರು ಎಷ್ಟು ಹಾಳಾಗ್ತಾರೆ ಅದನ್ನು ಯೋಚನೆ ಮಾಡ್ಬೇಕು ನಾನು. ನಾನು ಇದಿಲ್ಲ ಅಂದ್ರೆ ಇನ್ನೊಂದೆಲ್ಲ ನಾನು ತೊಗೊತೀನಿ, ಬಟ್ ಫ್ಯಾನ್ಸ್ ತೊಗೊಳಕ್ಕಾಗಲ್ಲ. ಸೊ ಹಂಗಾಗಿ ನನ್ನ ಫ್ಯಾನ್ಸ್ನ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ ಅಂತೇಳಿ ಕಾರ್ತಿಕ್ ಅಣ್ಣ ಹೇಳ್ತಾರೆ. ನಿಜವಾಗ್ಲು ಆ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನಾನು ತೋರ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಆ ವಿಡಿಯೋನ, ಅವಾಗ ನೀವು ನೋಡ್ಕೊಳ್ಳೋಕೆ ಗೊತ್ತಾಗುತ್ತೆ. ನಿಜವಾಗ್ಲೂ ಯಾರನ್ನು ಫ್ಯಾನ್ಸ್ನ ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೋಬೇಡ ಅಂತ ನಾನು ಬೇಡ್ಕೊತೀನಿ, ನಿಜವಾಗ್ಲೂ ರಿಕ್ವೆಸ್ಟ್ ಮಾಡ್ತೀನಿ. ದಯವಿಟ್ಟು ಇದನ್ನು ಫಾಲೋ ಮಾಡಿ. ಯಾರಾಗಲಿ ಯಾವುದೇ ಆ್ಯಪ್ ಡೌನ್ಲೋಡ್ ಮಾಡೋಕೆ ಹೋಗಬೇಡಿ ಯಾರು. ನಿಜವಾಗ್ಲೂ ಅವ್ರು ಹೇಳಿದ ತಕ್ಷಣ ಡೌನ್ಲೋಡ್ ಮಾಡಿಬಿಡಿ, ಅದರಿಂದ ಏನಿಲ್ಲ. ಸ್ಟಾರ್ಟಿಂಗ್ ನಮ್ಗೆ ಖುಷಿ ಆಗುತ್ತೆ, ಬರ್ತಾ ಬರ್ತಾ ನಮ್ಮದೇ ಹೋಗುತ್ತೆ, ಏನೂ ಉಪಯೋಗ ಇಲ್ಲ. ಅಂದರೆ ನಾನು ಎಷ್ಟೋ ಆ್ಯಪ್ ಡೌನ್ಲೋಡ್ ಮಾಡಿ ಲಾಸ್ ಆಗಿದ್ದೀನಿ. ದಯವಿಟ್ಟು ಆ ಥರ ಮಾಡ್ಕೋಬೇಡಿ, ಇದೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು ನಿಮಗೆ.